ಕುಡುಕ, ನಾನೊಬ್ಬ ಕುಡುಕ, ಕಲಿಯುಗದ ಕುಡುಕ. ಜನರೆಲ್ಲರೂ ನಾನು ಕುಡುಕ ಅಂತಾರೆ. ಬೀದಿಯೊಳಗಿದ್ರು ಕುಡುಕ, ಮನೆಯಲ್ಲಿದ್ರು ಕುಡುಕ, ಕೆಲಸ ಮಾಡಿದ್ರು ಕುಡುಕ, ಮಾಡದೇ ಇದ್ರು ಕುಡುಕ. ಕುಡುಕನ ಹೃದಯ ನಿಮಗೇನ್ರಿಯ ಗೊತ್ತು? ಕುಡುಕನ ಹೃದಯ ಅಂದ್ರೆ ಗಾಜಿನ ಭರಣೆ ಇದ್ದ ಹಾಗೆ. ಗಾಜಿನ ಭರಣೆ ಒಳಗಿರೋ ನಿಚ್ಚಳವಾಗಿ ತೋರಿಸುವಂತೆ ಕುಡುಕ ಕುಡಿದಾಗ ತನ್ನ ಮನಸ್ಸಿನಲ್ಲಿರುವುದನ್ನು ನಿಚ್ಚಳವಾಗಿ ಮುಚ್ಚಿ ಹೇಳ್ಬಿಡ್ತಾನೆ. ಆದರೂ ಜನ ನನ್ನ ಹಳಿತಾರೆ, ಕುಡುಕ ಕುಡುಕ. ಹೇ ಹಳಿಯದಿರು ನೀನು ಕುಡಿಯದಿದ್ದೊಡೆ, ಕುಡಿತ ಕಂ ಕೀಳ್ ಕೆಲಸ ನೀನೂರು ಮಾಡಪೆ. ವನ್ನ ಹರಿಯಾಣದಲ್ಲಿ ಪನ್ನೀರು ತುಂಬುವುದು ಪಟ್ಟ ಹಾಲ ಹಲವ ನಿಲ್ಲಬೇಡ, ನಿನ್ನ ಪ್ರೇಮವೇ ಪಾವನ ಸಮಾಧಿ ಕಟ್ಟುತ್ತಿದೆ, ಮೋಹದಲ್ಲಿ ಮುಳುಗಬೇಡ ಎಂದು ದೊಡ್ಡವರು ಹೇಳಿದರೆ ನಾನು ಮುಳುಗಿ ಇಮಲಿಯ ಮೋಹದ ಅವನು ನನ್ನ ಮದುವೆ ಆಗನೇ ಇರ್ತಲ್ಲ, ಇವತ್ತು ಬರಲಿ ನಿಂದಿರಿಸಿ ಕೇಳ್ತೀನಿ ನಾನು ಮದುವೆ ಆಗ್ತೀವೋ ಇಲ್ಲ ಅಂತ. ಓಹೋ, ಈ ಕಡೆನೆ ಬರ್ತಾ ಇದ್ದಾಳೆ ಜಿಪಣಾಗ್ರಸ್ತನ ಮಗಳು ಇಮಲಿ ಬರಲಿ. ಹಾಡಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು, ನಮ್ಮ ಬಾಳು ನಮ್ಮ ಬದುಕು ಕಲಾದೇವನಿಗೆ ಸಿಂಗರಿಸು ಹೂಗಳು. ಅಲ್ಲ, ಅತ್ತಿತಾಗ ದೇವರು ನಾನು ಹಣೆ ಬರ್ದಾಗ ಗಂಡ ಆಗಿ ಬರ್ದಿದ್ದು ಮರ್ತಂಗ ಕಾಡ್ತೈತಿ. ಜಲ್ದಿ ನಮ್ಮಪ್ಪ ಮದುವೆದು ಮಾಡಿವಲ್ಲ, ಯಾವ ನನ್ನ ಮದುವೆ ಆಗ್ತಾರಂತ ಮುಂದನ ಬರಲ್ಲ. ಆಹಾ ಗಂಡ ಎಲ್ಲೆದೆಯೋ ಭಂಡ, ಮುಜೆ ಪೀನೆ ಕಾ ಶೋಕ್ ನಹೀ, ಪೀತಾ ಹೂಂ ಗಮ್ ಭುಲಾನೆ ಕೋ, ತೇರಿ ಯಾದೇ ಮೇ ಥಾ ಮೇ ತೋ, ತೇರಿ ಯಾದೇ ಮೇ ಥಾ ಮೇ ತೋ, ಪೀತಾ ಹೂಂ ಗಮ್ ಭುಲಾನೆ ಕೋ. ತಸು ಜೀವಕ್ಕ ಜೀವ ಕುಟುಂಬಳ, ತುಸ ಪ್ರೀತಿನ ವಾಡ್ತೈ ಜುಳ, ತುಜ ತೋಂಡಾಲ ತೊಂಡ ಮತ್ತ ಮಿಲ್ಲ, ಗಬೈ ಮಲ್ಲ ದುಶ್ಮನ ಗಲ್ಲ, ನಮ್ಮ ಗೋಡ್ಯಾಗ ಕುಂದ್ರಸಿ ನಳ, ಕೆಳಗಡೆ ಹನಿ ಹನಿ ಬೆಳ, ಮ್ಯಾಲೆ ಮುಗುಳಿಗೆ ಹತ್ತೈತಿ ನಳ, ಕೆಳಗಡೆ ಹನಿ ಹನಿ ಬೆಳ, ಚಲಗೆ ರಾಣಿ ಡೋಲಗಾನಿ ಮಾತ್ರ ಪಿರೋನ ಸಂಘ. ಏ ಯಾವ್ದದ ಸನಗಿಡಿ ಮಾರಿಗೆ ಹೋಗಿದ್ದಲ್ಲ, ಈ ಕಡೆ ನಿಂತ ಈ ಕಡೆ ಕ್ಯಾಕರ್ಸ ಉಳಿದ್ರಂಗಾಗತ್ತೆ. ಉಳಿದ್ರಿ ಯಾವ ಗುಡ್ರಲ್ಲಿ ಯಾರು ಬೇಡ ಅಂದ್ರೆ ನಮಗೋಸದಲ್ಲ, ನಮ್ಮ ಅಪ್ಪನಿಗೋಸದಲ್ಲ, ಭಾರಿ ಭಯಂಕರವಾದ ಹಳೆ ಮಾಡಲ್ಲ, 1948 ಮಾಡ್ಯಾರ. ಹೋಗ್ಲಿ ಬಿಡ್ರಿ, ಬ್ಯಾರೆ ನೀವು ಯಾರ ಬಗ್ಗೆ ಯಾರು, ನಾವು ನಾವು ನಾವ, ನೀವು ನೀವ, ಹೌದು ನಾವು ನಾವ, ನೀವು ನೀವ, ಅವ್ರು ಅವ್ರ ಇವ್ರು, ಹೋಗ್ಲಿ ಬಿಡ್ರಿ ಬೇರೆ. ನೀವು ನಾಲ್ಕು ಮಂದಿ ಕಡೆಯಿಂದ ಎಂದು ಉಗುಳ್ಸ್ಕೊಳಕ್ ಬರ್ತಾರ್ರಿ. ಏ ಏನದ ಉಗುಳ್ಸ್ಕೊಳ್ಳವು ಅಕ್ಕಿ ಕಾಳು. ಓಹೋ, ನನ್ನ ಮದುವೆ ವಿಷಯ ಕೇಳಿಬಾರ್ದು. ಯಾಕೆ ಕೇಳಬಾರ್ದ್ರಿ, ಯಾಕೆ ಕೇಳಬಾರ್ದು? ಗಂಡಿಗೆ ಹೆಣ್ಣು ಡೈರೆಕ್ಟ್ ಕೇಳ್ಬೇಕು, ಹೆಣ್ಣಿಗೆ ಗಂಡು ಡೈರೆಕ್ಟ್ ಕೇಳ್ಬೇಕು. ಇನ್ನೊಬ್ಬರ ರೆಕಮೆಂಡೇಶನ್ ಮೇಲೆ ಎಲ್ಲಿ ಅಡಿಕೆ ಹಾಳು ಮಾಡ್ತಾರೆ, ಏನೈತೆ ಫಲ ನೋಡಪ್ಪ ಲಾಭ? ನೀವೊಮ್ಮೆ ಕೇಳೋಡು, ಒಮ್ಮೆ ಬೇಡ, ಒಮ್ಮೆ ಟ್ರೈಯಾರ ಮಾಡಿ ನೋಡ್ಲಿ ಅಪ್ಪ, ಎಷ್ಟು ಶಟ್ಪಟ್ ಅಂತ ಕೊಡ್ತೀನಿ. ಆಹಾ, ಇದು ಮದುವೆಯಾಗ ಮಾರ್ಯಾರ ಮಾರಿ ಮಾರಿ ಎಲ್ಲ ಅವನು ಫ್ರೆಶ್ ಮುಸುಡಿನ ಸುಡ್ಗಾಡಿ ಹೆಣ್ಣಿನ ಗುಂಗ ಹತ್ಕಿಷ್ಟ ಅಲ್ಲಿಷ್ಟಿಂದ ಇಲ್ಲಿಷ್ಟಿಂದ ಬಾಯಾಗ ಬಿದ್ದು ಹೆಣ ಬತ್ತಂಗ ಬತ್ತಿ ನೋಡು. ಆಹಾ, ನೀನ ಈ ನಮೂನೆ ಹದಗಿರ್ಬೇಕಂತ ಆ ಹೆಂಗಸರ ಹಂಗಿರ್ಬೇಕಂತೀನಿ. ಅದು ಬಿಜಾಪುರ ಲಕ್ಷ್ಮಿ ಟಾಕೀಸಿಂದ ಹೋದವನಿಗೆ ಗೊತ್ತು. ಅಷ್ಟು ದೂರ ನಿಂತ್ಕೊಂಡು ಈ ಫಿಗರ್ ಹಾಕಿ ಮಾತಾಡಿದ್ರೆ ನಿಂಗೆ ಗೊತ್ತಾಗಲ್ಲ. ಏ ಚುಳಿ ಹುಟ್ರು ಮ್ಯಾಡ್ ಹೆಣ್ಣೆ ಸ್ವಲ್ಪ ಅಂದ್ಯಾಗ ಬಾಯಿಲೆ, ಏ ಫೂಲ್ ಯಾವನಲ್ಲಿ ಫೂಲ್, ನೀನ್ ಫೂಲ್, ನಿಮ್ಮವ್ವ ಫೂಲ್, ನೀವೆಲ್ಲ ಫೂಲೇ. ಆ ಫೂಲನ್ನೇ ವಾಸನೆ ನೋಡಿ ಬರೋ ಗುಂಗಿ ಒಳ ನಾನು ಗುಯ್ ಅಂತ ಹಿಡ್ಬಿಡ್ತೀನಿ ಹೆಣ್ಣಿನ ಮುಂದೆ ಗೆಣೆ ಹಿಡ್ದಂಗ.
ಲೇ ವಿನ್ಯ, ಹಂಗ್ ಕ್ವಾಣ ಒಂದ್ ಹಂಗ ಮೈ ಮೇಲೆ ಬರ್ತಲ್ಲ. ಹೌದು, ಮತ್ತೆ ಎಮ್ಮೆಗಳು ಎಲ್ಲಿ ಇರ್ತೋ ಕ್ವಾಣಗಳಲ್ಲಿ ಹಾಜರು. ನೀನು ಕಣ್ಣರ್ ಕಾಣ್ತಾವಿಲ್ಲ ಅಂತೀನಿ. ನೋಡ್ ನೋಡ, ನಿಮ್ಮ ಮೌನು ನೋಡ, ದುಂಡು ದುಂಡನ್ ಹೇಳ. ಮತ್ತೆ ಎಲ್ಲರಿಗೆ ಚೌಕ್ ಚೌಕ್ ನಾಗಿರ್ತಾನೆ. ನಿಮ್ಮಪ್ಪಗೆ ಒಂದು ರೀಸನ್ ಅದು ಹೋಗು ನಿನ್ನ ಮಂಜ ಈ ಕುಡ್ಕೊಂಡ್ ಜೊತೆ ಮಾತಾಡ್ದಂದ್ರೆ ಕೆಸರನ್ಯಾಗ ಕಲ್ಲು ಹಾಕೋದಂದ್ರೆ ಎರಡು ಒಂದ. This is your opinion correct. ಇದು ಕಲ್ಲು, ಇದು ಕೆಸರು, ಇದು ಅದ್ರಾಗ ಹೊಕ್ಕಟ್ರದ ಸಿಗಳಾರ್ದು ಬಿಟ್ಟಿದ್ದ ನಾವು ಸುಮ್ಮನಿದ್ದ ವ್ಯಕ್ತಿಯಿಂದ ಯಾವ ಮಾತಾಡ್ತಾವ ಎಲ್ಲ ಶಗಣಾನ್ ಹುಳ ಇಂದ. ನಾಗಪ್ಪ ತನ್ನಿಷ್ಟಕ್ಕೆ ತಾನು ಹುಟ್ಟಿದ್ರೆ ಶಗಣಾನ್ ಹುಳ ಅಂತಿತ್ತಂತ. ನಾಗ್ಯಾ ನಿಮ್ಮ ಅವನು ಗೂಗೆ ಸಿಟ್ಟಿಗೆದ್ದು ಬಾಯಾಗ ಕಚ್ಬೇಕಂದ್ರ ಬಾಯಿ ತುಂಬ ಶಗಣ ಆಗ್ತೈತಿ, ಉಪಾಯ ಇಲ್ಲ ಅಂತ ಹೊಂಟ್ ಶಗಣಾನ್ ಹುಳ ತಿಳ್ಕೊಂಡಿದ್ದೆ. ಈ ಮಗ ನಾಗ್ಯ ನನ್ನ ಹೆದರಿ ಹೋದ. ಅತಿ ಹೆದರುತ್ತ ಹೋದ್ರೆ ಕತ್ತಲಲ್ಲಿರುವ ಗತ್ತಲ ತುಂಡುಗಳ ಸಹಿತ ಹಾವಿನಂತ ಬಯಸದೆ. ಹೋಗ್ಲಿ ಬಿಡಪ್ಪ, ನೋನು ಅವ್ರಿವ್ರ ಮನುಷ್ಯ ಮಾತಾಡ್ಕೇಸ್ ನಮ್ಮ ಮಿಷನ್ ನಮ್ಮ ನಶನ ಡೌನ್ ಆಗಿಬಿಡ್ತಂತ. ಇಲ್ಲಿ ಯಾರೋ ನಂತರ ಅವ್ರ ಬೆಳ್ಳನ್ನು ಸೀರೆ ಉಟ್ಕೊಂಡು, ಅರೇ ಬಾಪ್ರೆ ಸಫೇದ್ ಸಾಡಿಯೋ ಮೇ ತುಮ್ ತೋ ಅಂಬುಲೈನ್ ಕಾ ಜೈಸಾ ಲಗ್ತಿ ಹೋ, ಅಂಬುಲೈನ್ ತೋ ಘಾಯಲೋಂ ಕೋ ಲೇಕೆ ಜಾತಿ ಹೈ ಮಗರ್ ತುಮ್ ಹಮಾರೆ ದಿಲ್ ಕೋ ಘಾಯಲ್ ಕರ್ಕೆ ಜಾತಿ ಹೈ. ಯಾರಿರ್ಬೋದಪ್ಪ ಯಾರಿರ್ಬೋದಪ್ಪ? ಪ್ರಜಾಪಿತ ಬ್ರಹ್ಮಕುಮಾರ ಆಶ್ರಮದಿಂದ ತಪ್ಪಿಸಿಕೊಂಡು ಬಂದಿರ್ಬೋದು, ಅಥವಾ ಯಾವ್ದಾರ ಕಂಗಲ್ ಪ್ರೊಡಕ್ಷನ್ ಕಂಪನಿ ಶರಣಮ್ ಇರ್ಬೇಕು. ಬೆಳಗ್ಗೆ ಬೆಳಗ್ಗೆ ನಮ್ಮ ಮುಂದೆ ಬಂದು ನಿಂತ್ಬಿಡೋಳೆ. ಹೆಣ್ಮಕ್ಳು ನಿಂತರ ನಮ್ಮ ಜೀವ ಚರ್ರ ಚಕ್ ಅನ್ಬಾರ್ದಂತಂದು ದಡ್ಗನ ಮಾಡಿ ಕಡೆ ಕಾಯಿ ಬಿಡೋ ಮಗ ನನ್ನ ಸಹಾಯ. ಶರಣಮ್ಮನವರ ಪಾದ ಪದ್ಮಾಂಗಗಳಿಗೆ ತೀರ್ಥ ಸಮರ್ಪಯಾಮೇ. ಏ ವಿನಯ, ನಾನು ನಿಮ್ಮ ಒಂದು ದೊಡ್ಡ ಹೇಳ್ಬಾರ್ದು, ನಮ್ಮ ಸಿಸ್ಟಮ್ ಇಲ್ಲಿ ಇಷ್ಟು ಲಾಸ್ ಆಯ್ತು ನೋಡಿ. ಏನ್ ಮಿನಿಮಾಲಿಸರು ಡೆಕೋರೇಷನ್ ಈಗ ಆಗ್ಬಿಟ್ಟಿದೆ, ಮತ್ತೆ ಇನ್ನೇನ್ ಮಾಡ್ಲಿ? ಜಲ್ದಿ ನಮ್ಮ ಅಪ್ಪಾಜಿನೂ ಮಾಡಿ ಮದಿನೂ ಮಾಡ್ಲಿಲ್ಲ, ಅವಂದ ಯಾರಾದ್ರೂ ಮಾಡಿದ್ರೆ ಸಾಕೈತೆ. ಅದಕ್ಕೆ ಯಾರ್ದು ಕಿರಿಕಿರಿ ಬೇಡ ಅಂತ ಶರಣಮ್ಮಾಗಿ ಬೆಸ್ಟ್ ಐಡಿಯಾ ನೋಡ್ಲಿ. ಇದು ಒಂದು ಎಕ್ಕ ಗಾಡಿ ಮಾಡ್ಕೊಂಡು ಬಂಡಾರ ಸೀರೆ ಹಾಕೊಂಡು ಹೊಂಟು ಬಿಡ್ರಿ ಅವನು ಕೊಂಡ್ರಾಪುರ ಮಾರ್ಗವಾಗಿ ಮಾಜಿ ಮಾಹೇರಿ ಭಂಡಾರಿ ಅಂತ. ಏ ವಿನ್ನು ಮಾಮ, I am ready. ಎದಕ್ ರೆಡಿ? ನಿನ್ನ ಮದುವೆ ಆಗೈತೆ, ಭಾಳ ಲೇಟ್ ಆಯ್ತು, ನಮ್ಮ ಡೇಟಿಗೆ ಸಗಂಗ್ ಕಾಣಂಗಿಲ್ಲ. ಈಗ ನಿನ್ ಮೇಲೆ ಮನಸ್ಸು ಬಂತು, ಸತ್ಯವಾಗಿ ಹೇಳ್ದ್ನಪ್ಪ, ಈಗ ನಿಮ್ ಮೇಲಿನ ಮನಸ್ಸ ಹೋಯ್ತು, ಬಿಡಬೇಡ, ಹಿಡ್ಕೋ ಹಿಡ್ಕೋ ಹಿಡ್ಕೋ. ಈ ಮಾತು ಕರೆ ಕರೆ ಅಂದು ಓಸು ಕರೆ ಅಂತ ನಿಮ್ಮ ಮನೆದಾಗ ವರ್ಷದಾಗ ಒಮ್ಮೆರ ಮಾತು ಕರೆ ಮಾತಾಡ್ತಾರೆ ಅನ್ಗತ್ತ. ಇಲ್ಲಪ್ಪ, ನಾವು 12 ತಿಂಗಳನ್ನು ಕರೆ ಮಾತಾಡ್ತೀವಿ. ಇಲ್ಲಪ್ಪ, ನಾವು 12 ತಿಂಗಳನ್ನ ಕರೆ ಮಾತಾಡ್ತೀವಿ. ನಿಮ್ಮಂತನ ಬಗ್ಗೆ ನಮ್ ಫುಲ್ ಡೇಟ್ ಇಲ್ಲ. ಯಾಕಂದ್ರೆ ಇಡೀ ಇಡೀ ಏಳು ಏಳು ಸುಳ್ಳು ಹೇಳ್ಕೊಂಡಿದ್ರಂತ ಇಡೀ ಊರು ಮಂದಿ ಬಡ್ದಾಡಿ ಒಂದ್ ಲೋಡ್ ಇಳಿಸ್ಕೊಂಡ್ರಾಗ ನಿಮ್ಮಪ್ಪ ಬಡ್ದಾಡಿ ಎಲ್ಲಾರು ಬಡ್ದಾಡಿ 7 ಲೋಡ್ ಇಳಿಸ್ಕೊಂಡ್ರೆ ನಿಮ್ಮಪ್ಪ 6 ಲೋಡ್ ಇಳಿಸ್ಕೊಂಡಿದ್ದ. ಈ ಮಾತೆ ಕರೆ ಕರೆ ಇಲ್ಲಪ್ಪ, ನಮ್ಮಪ್ಪ ಇಳ್ಸ್ಕೊಂಡಿದ್ದು ಸೇಬ್ ಹಣ್ಣಿನ ಲೋಡ್, ನಿಮ್ಮಪ್ಪ ಓದಿಟ್ಟ ನೋಡು ಅಲ್ಲಲ್ಲಿ ಓಸು ಸುಳ್ಳಿಲ್ಲ ನೋಡ್. ಈ ಮಾತು ಕರೆ ಕರೆ ದಡಗ್ಗನ ತಾಳಿ ಕಟ್ಟಿ ಬಿಡೋ ನಾವು ಯಾವಾಗ ಹೂ ಅಂತ ಅನ್ನಕ್ ಬರ್ಕ, ಅವಾಗ ಹಾ ಅಂತ ಬರ್ಕ. ತಡಿಯಪ್ಪ, ನೀ ಮನುಷ್ಯ ಭಾಳ ಡೇಂಜರ್ ಇದೆ, ನಮ್ ಕೊಳ್ಳಿ ತಾಳಿ ಕಟ್ಟೋದ್ಕಿಂತ ಮುಂಚೆ ನಮ್ಮೊಂದಿಷ್ಟು ಕರಾರು ಕಂಡೀಷನ್ ಅದಾವ. ಏನದ ನೀನು ಕರಾರು ಕಂಡೀಷನ್? ದಡ್ಡ ದಡ್ಡ ಸ್ಫೋಟ ಇಲ್ಲ, ಯಾಕಂದ್ರೆ ನಮ್ಗೆ ಟೈಮ್ ಇಲ್ಲ. ದೌಡ್ ಮೀಟಿಂಗ್ ಹಾಜರಬೇಕು. ಜಿಲ್ಲಾ ಮಟ್ಟದ ಕುಡುಕರು, ತಾಲೂಕ್ ಮಟ್ಟದ ಕುಡುಕರು, ಸ್ಟೇಟ್ ಲೆವೆಲ್ ಕುಡುಕರು, ಇಂಟರ್ನ್ಯಾಷನಲ್ ಕುಡುಕರು, ಒತ್ತು ಮಡಗಿದ ಗಪ್ಚುಪ್ ಹುಡುಗರು ಎಲ್ಲಾರು ಸೇರ್ಕೊಂಡು ನಮ್ಗೆ ಎಲೆಕ್ಷನ್ ಅಂದ್ರೆ ಆರಿಸಂದು ಆಲ್ ಕರ್ನಾಟಕದ ಹುಡುಗರ ಸಂಘದ ಅಧ್ಯಕ್ಷರನ್ನ ಹಿಂಗ್ ಮಾಡಿದ್ರೆ ಅಲ್ಲಿ ಯಾವುದೇ ಹುಡುಗರಿಗೆ ಏನು ಅನ್ಯಾಯ ಅವರು ತತ್ಕ್ಷಣ ನಾವು ಇರ್ಬೇಕು, ಅಲ್ಲಿ ಇರ್ಬೇಕು, ಅಲ್ಲಿ ಅರ್ಜ ಅಲ್ಲಿರ್ಬೇಕು, ನಾವು ನ್ಯಾಯ ಇರ್ಬೇಕು. ಇಲ್ಲ ಒಂದ್ ಪಾಕೆಟ್ನಾಗ ನ್ಯಾಯ ಇರ್ಬೇಕು. ಮೊನ್ನೆ ನಮ್ದೊಂದ್ ದೊಡ್ಡ ಗಲಾಟೆ ಐತ್ರಲ್ಲ, ಏನೈತಪ್ಪ ಎಲ್ಲ ಗೆಳೆಬರ ಕುಡ್ಕೊಂಡು ನಡ್ರಿಯಪ್ಪ ಎಣ್ಣೆ ಹಾಕಕ್ ಹೋಗ್ಬಂದ್ಬಿಡ್ರಿ. ನಾವು ಹೋಗಿ ಕುಂತ್ ಬಿಟ್ಟೆಪ್ಪ ಗುಲ್ಬರ್ಗ ತ್ರಿಶೂಲ್ ಬನ್ನ ಕುಡಿಯಾಕ. ನಂದು ಕೂಟಿ ನಿಂದು ಕೂಟಿ ನಾ ಕೂಟಿ ನೀ ಕೂಟಿ ಯಾರ್ಯಾರ್ದು ಯಾರ್ಯಾರೋ ಕುಡ್ದು ಹೆಗ್ಗಳ ಹೆದ್ದು ಹೊರ್ಬರ್ಕ ಹತ್ತೊಳ್ಬೇಕು ನೋಡ್ರದಾಗ ಜಗಳ ಹ್ಞೂ ಹ್ಞೂ ಅಂತ ನೀ ಮೌನು ಉಸುಲ್ ಸಿಂಗ ಓದಿತೀನಿ. ಯಾರಿಗೆ ಎಲ್ಲ ಜಗಳ ತಿದ್ದಳಗದಲ್ಲಿ ಲೇ ನಿಮ್ಮಂತೆನೆಲ್ಲ ನಾನು 50 ನೋಟ್ನ್ಯಾಗ ಖರೀದಿ ಮಾಡ್ತಿಲ್ಲ ಓ ಮಕ್ಳ ಅಂತಾರೆ, ಕಿಸೆ ಕೈ ಹಾಕ್ತಾರೆ. ಯಾರು ನನ್ನ ಮಕ್ಳು ತೆಗೆದ ರೊಕ್ಕ ತೆಗೆದು ಕೊಡಕ್ಕೆ ತೇರಲ್ಲ. ಈ ನನ್ನ ಮಕ್ಳು ಜಗಳದಾಗ ನನಗ ಬಿಲ್ಲೆ ನಿಂಬರ್ಸ್ತಾರ ಬಂತ ಎದ್ದು ಹೊರಗೆ ಬರ್ಬಿಡ್ದು. ಹೊಸ್ತಿನ ಗೌಡಿ ನನ್ನ ಕಚ್ಚಿನ ಕಳೆದು ಬಿಡ್ತು. ಹುಡುಕ ಹುಡುಕ್ತೆ ನನ್ನ ಕಚ್ಚಿನ ಸಿಗೋದು ಹೋಯ್ತರೋ ಯಪ್ಪ ನನ್ನ ಕಚ್ಚಿನ. ಸತತ ಏಳು ಮಂದಿ ಕೈ ಆಡಿಸ್ತಾರೆ, ಒಬ್ಬರಿಗೆ ಕೈ ಕಚ್ಚಿ ಸಿಗೋದು. ನಮ್ಮನವಾದ ಇರಪ್ಪನ ಹಿಡಿಯಕ್ಕೆ ಎಷ್ಟು ತ್ರಾಸ ಆಯ್ತು, ನಮ್ಮ ಕಚ್ಚಿ ನಮ್ಗೆ ಹಿಡಿಯಕ್ಕೆ ಅಷ್ಟ ತ್ರಾಸ ಆಯ್ತು. ಅವ ಅಲ್ಲಿ ಅದನ್ನ ಅವ್ರಿಗೆ ಸಿಗೋಲ್ಲ, ನಮ್ದು ಇಲ್ಲೇ ಐತೆ, ನಮ್ಗೆ ಸಿಗಲ್ಲ. ಆದ್ರೆ ಅವನಿಗೆ ಅವ್ರು ಹಿಡಿಲಿಲ್ಲ, ನನ್ನ ಕಚ್ಚಿ ಏನು ಬಿಡ್ಲಿಲ್ಲ ಮಗ. ತುರ್ಕೊಂಡು ಎಲ್ಲಿ ಕುರ್ಕೊಂಡು ಎಲ್ಲಿ ತುರ್ಕೊಂಡಿದ್ದು ದೇವ್ರ ಗಟ್ಟಿನ. ಮತ್ತೆ ಬಂದು ಮನ್ಯಾಗ ಮಕ್ಕೊಂಡಿನಿ, ನೀ ಬಿಡಾಕ್ತಾರಲ್ಲ. ನಾವ್ ಒಲ್ಲೆ ಒಲ್ಲೆ ನಾವ ನೀ ಮುಸುಡಿ ತಂದು ಮುಸುಡಿರ್ಗೆ, ನಾವ್ ಒಲ್ಲೆ ಒಲ್ಲೆ ನಾವ ನೀ ಮುಸುಡಿ ತಂದು ಮುಸುಡಿರ್ಗೆ. ಸಿಟ್ಟಿಗೆ ಎದ್ದಾಡಿ ಕಿಡು ದೂಕಿ ನೋಡ್ತೀವಿ ನಾವು. ಅವನು ಬೀದಿ ಕಂಡ್ರೆ ನಾಯಿ ಛೀ ಛೀ ಏನಕ್ಕೆ ಏನ್ ಮಾಡ್ತೀವಿ? ಎದ್ ಮೇಲೆ ಕುಂತು ಲಚ ಲಚ ಅಂತ ನೆಕ್ಕೆ ಬಿಟ್ಟಿತ್ತು. ಹೋಗ್ಬಿಟ್ರಪ್ಪ. ನಡಿ, ನೀನ್ ಏನ್ ಕರ್ರ ಕಂಡೀಷನ್ ಅದ ಮದುವೆ ಆಗೋಣ ನೋಡಪ್ಪ. ಇನ್ಮೇಲೆ ನೀವು ಹೊತ್ತು ಮುಳುಗಡೆ ಮನಿಗೆ ಜಲ್ದಿ ಮನಿಗೆ ಬರ್ಬೇಕು. ಹೊತ್ತು ಮುಳುಗಿದ ಅಂತ ಟೈಪ್ ಒಂದೊಂದು 50ರ ಜಟ್ ಬ್ಯಾಡ ಹಂಗಲ್ಲ ಹೇಳ್ದು. ಹೊತ್ತು ಮುಳಿ ದೀಪ ಹಚ್ಚೋ ಮಟ ಮನಿಗೆ ಬರ್ಬೇಕು. ಈ ನಮೂನೆ ಹಚ್ಚಿ ಮಳಿ ಹೊಡಿತಿದ್ರೆ ಯಾವನ ದೀಪ ಹಚ್ಚ ಆಟೋ ದೀಪ ಹಚ್ಚೋ ಮಟ ಹೊರಗಿರ್ತಲ್ಲೇ. ಹೊತ್ತು ಮುಳುಗ್ತಿ ಮನೆ ಹೊಕ್ಕೊಂಡು ನೀವೇ ಮುಂಜಾನೆ ಹಿರಿದು ಹಿರಿಗಿರ್ಬೇಕು. ನೆಕ್ಸ್ಟ್ ಕಂಡೀಷನ್, ಮತ್ತೆ ನೀ ಇನ್ನೊಬ್ಬರ ಹೆಂಗಸರನ್ನ ಕಣ್ಣೆತ್ತಿ ಶಿವ ಶಿವ ಎಂಥ ಶಬ್ದಗಳು ಕೇಳುತ್ತಿವೆ ನನ್ನ ಪವಿತ್ರವಾದ ಕಿವಿಗಳು. ಇಂತಹ ಶಬ್ದಗಳು ಕೇಳಲೆಂದೇ ಕಿವಿಗಳಿಗೆ ಸುರಂಗ ಮಾರ್ಗವನ್ನಿಟ್ಟೆ ಯಾ ತಂದೆ. ಪರಸ್ತ್ರೀ ಎಲ್ಲರೂ ನಮ್ಮ ಡಿಸೆಂಬರ್ ಆಗೋ ತನಕ ಅಕ್ಕಂಗಿರ್ತಂಗಿಲ್ಲ ಅಪ್ಪ. ಜನರಿಗೆ ಮತ್ತೆ ರಿನ್ಯೂವಲ್ ಮಾಡಿಸಿಬಿಡ್ತೀನಿ ಮಗ ನಾನು. ಲೇ ನಿಮ್ಮಮ್ಮನ ನೋಡಿದ ಕ್ಷಣ ಮನುಷ್ಯನ ಮನುಷ್ಯ ಕೆಡದಂತ ಯಾಕೆ ತಿಳ್ಕೊಂಡ್ರೆ, ನೋಡಿದ ಕ್ಷಣ ಮನುಷ್ಯನ ಮನುಷ್ಯ ಎಂದು ಕೆಡದಂತ ನಮ್ಮ ಹೊರಕವಿ ಗುರುಗಳಾದ ದಿವಂಗತ ಕೆ.ಎನ್. ಸರಳಂಕರು ಹೇಳಿದ್ರೆ. ಈಗ ನೋಡು, ಸರ್ಕಸ್ಗರ ಈ ಹೆಣ್ಮಕ್ಳು ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಬಿಸಿನೆಸ್ ಬಾಡಿ ಮೇಲೆ ಕೆಲಸ ಮಾಡ್ತಾರೆ. ನೋಡುವರೆಲ್ಲರ ಭಾವನೆಗಳು ಅವರು ಮಾಡುವ ಕೆಲಸದತ್ತ ಕೇಂದ್ರಗಳು ಇರುತ್ತೆ, ಹಾ ಅವರ ಸೌಂದರ್ಯದತ್ತ ಅಲ್ಲ. ಅದಕ್ಕೆ ಇಂಗ್ಲಿಷ್ ಕವಿಗಳು ಹೇಳಿದ್ರೆ, "When the wine is in, it is out." ನಡಿ, ಮದುವೆ ಆಗ್ಬಿಡಮ್ಮ.